Dharwad ಕೃಷಿ ವಿಶ್ವವಿದ್ಯಾಲಯದ ಪ್ರಕಟಣಾ ಕೇಂದ್ರದ Krishi Munnade ಪತ್ರಿಕೆಯ ಕಡೆಗೋಲು ಅಂಕವನ್ನು ಓದುತ್ತಿರುವಂಥ ಎಲ್ಲ ಓದುಗ ಬಂಧುಗಳಿಗೆ ನಿಮ್ಮ ಜವಾರಿ ಬಸಣ್ಣ ಮಾಡುವ ನಮಸ್ಕಾರಗಳು. ಅದೇ ರೀತಿ ಇಡೀ ದೇಶದಲ್ಲಿಯೇ ರೈತರಿಗಾಗಿಯೇ ಪ್ರಪ್ರಥಮ ಬಾರಿ ಶುರುವಾಗಿರುವಂತಹ ಕೃಷಿ ಸಮುದಾಯ ಬಾನುಲಿ ಕೇಂದ್ರ, ಈ ಕೇಂದ್ರದ ಎಲ್ಲ ಶ್ರೋತೃ ಬಂಧುಗಳಿಗೆ ವಾರದಬಸಣ್ಣ ಮಾಡುವಂಥ ನಮಸ್ಕಾರಗಳು. ಈ ವಾರದಬಸಣ್ಣ, ಜವಾರಿ ಬಸಣ್ಣ ಎರಡು ಒಂದೇ. ಇವುಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಇರಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ಬೋದು ತಾವು. ಇದರೊಳಗೆ ಬೇಕಾದಷ್ಟು ಮಾಹಿತಿ ಸಿಗ್ತವೆ. ಯೂಟ್ಯೂಬ್ ಚಾನಲ್ಗೆ ನಾವು ಓಪನ್ ಮಾಡಬೇಕಾದ್ರೆ ನಿಮ್ಮ ಗೂಗಲ್ ಸರ್ಚ್ನಲ್ಲಿ, ಅದರೊಳಗೂ ಯೂಟ್ಯೂಬ್ನಲ್ಲಿ time with doctor Anil Kumar Mugali ಅಂತ ಇಂಗ್ಲೀಷ್ನಲ್ಲಿ, time with doctor Anil Kumar Mugali ಅಂತ ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿದರೆ ಈ ಚಾನಲ್ ಓಪನ್ ಆಗ್ತದೆ. ಆ ಚಾನಲ್ನಲ್ಲಿ ಬರುವಂಥ ಎಲ್ಲ ಪ್ಲೇಲಿಸ್ಟ್ಗಳನ್ನು ತಾವು ನೋಡಿದ್ರಿ ಅಂದರೆ ಅದರೊಳಗೆ ಈ ಹೈನುಗಾರರ ಬಗ್ಗೆನೇ ಇರುವಂಥ ವಾರದಬಸಣ್ಣ ಅಂತ ಒಂದದೆ, ಕೌಟುಂಬಿಕ ಚರ್ಚೆ ಅಂತದೆ ಇತ್ಯಾದಿ, ಮತ್ತು ಪ್ರತಿದಿನವೂ ಒಂದೊಂದು ಬರುವಂತಹ ಒಂದು ಈಗಾಗಲೇ ರೆಕಾರ್ಡ್ ಆಗಿರುವಂಥ, ಪ್ರಸಾರ ಆಗಿರುವಂಥ ವಾರದ ಬಸಣ್ಣನ ಚರ್ಚೆಗಳು ಕೂಡ ಅದಾವೆ. ಅದನ್ನು ತಾವೆಲ್ಲ ಗಮನಿಸ್ತೀರಿ ಅಂದ್ಕೊಂಡು ಈ ಸಾರಿಯ ಆಸಕ್ತಿದಾಯಕ ವಿಷಯನ ತಮ್ಮ ಮುಂದೆ ಪ್ರಸ್ತುತ ಮಾಡ್ತೀನಿ. Krishi Munnade ಪತ್ರಿಕೆಗೆ ಮೇ ಸಂಚಿಕೆಗೆ ಗದಗ್ನಿಂದ ಶ್ರೀ ಶಿವಶಂಕರ್ ಮರಿಯಣ್ಣವರ್, ಗದಗ್ನಿಂದ ಶ್ರೀ ಶಿವಶಂಕರ್ ಮರಿಯಣ್ಣವರನ್ನೋರು ತಮ್ಮ ಒಂದು ಅನಿಸಿಕೆಯನ್ನು, ಒಂದು ಆಸೆಯನ್ನು ತಿಳಿಸ್ಯಾರ. ಹೈನುಗಾರಿಕೆಯಲ್ಲಿ ಆಸಕ್ತಿ ಇದೆ ಮತ್ತು ಕಷ್ಟಪಟ್ಟು ದುಡಿಯುವ ಇಚ್ಛೆ ಇದೆ, ಉತ್ತಮಪುಸ್ತಕ ಇದ್ದರೆ ತಿಳಿಸಿ ಅಂತ ಅವ್ರು ಕೇಳಿದ್ರು. ಸರಿ, ಅವರ ಪ್ರಶ್ನೆ ಬಹಳ, ಅವರ ಆಸೆ ಬಹಳ ನೇರವಾಗಿರೋದ್ರಿಂದ ನಮಗೆ ಬಹಳ ಖುಷಿಯಾಯಿತು. ಅದಕ್ಕೆ ಜವಾರಿ ಬಸಣ್ಣ ಕೊಟ್ಟಿರುವಂಥ ಉತ್ತರ ಈ ರೀತಿಯಲ್ಲಿ ನೋಡಿ. ಶ್ರೀ ಶಿವಶಂಕರ್ ಅವರೇ, ಬಹುಶಃ ಎಲ್ಲ ಅಕ್ಷರಸ್ಥ ಉತ್ಸಾಹಿ ಪಶುಪಾಲಕರು ಕೇಳುವ ಪ್ರಶ್ನೆ ನಿಮ್ಮದಾಗಿದೆ. ಇದನ್ನು ಭಾಳ ಮಂದಿ ಸಾಲಿ ಕಲ್ತಂಥವ್ರು, ಸ್ವಲ್ಪ ಆದರೂ ಓದಕ್ಕೆ ಬರಕ್ಕೆ ಅಂತ ಕಲಿ ಕಲ್ತಂಥ ರೈತರು ಕೇಳುವಂಥ ಪ್ರಶ್ನೆನೇ ನಿಮ್ಮದು. ಆದರೆ ಕೇವಲ ಉತ್ಸಾಹ ಮಾತ್ರ ಸಾಲದು. ಬರೀ ಉತ್ಸಾಹ ನಿಮಗಿದ್ರೆ ಸಾಲುವುದಿಲ್ಲ, ತಕ್ಕ ಸಿದ್ಧತೆ ಬೇಕು. ಏನು ಸಿದ್ಧತೆ? ಆರ್ಥಿಕ ಸೌಲಭ್ಯ ಮಾತ್ರವಲ್ಲದೆ ಅದಂತೂ ಬೇಕೇ ಬೇಕಾಗ್ತದೆ. ಅದಲ್ಲದೆ ಹೈನುಗಾರಿಕೆಗೆ ಬೇಕಾಗುವ ಪ್ರಾಥಮಿಕ ಜ್ಞಾನವೂ ಅವಶ್ಯ. ಒಂದು ಸ್ವಲ್ಪ ಆದರೂ ಬೇಸಿಕ್ಸ್ ಅಂತ ಏನು ಹೇಳ್ತೋ ಅದನ್ನು ನಾವು ಕಲಿಯಬೇಕು. ಸರಿ ಶ್ರೀ ಶಿವಶಂಕರ್ ಅವರೇ, ಮೊದಲಿಗೆ ಈಗ ನೀವು ಮಾಡಬೇಕಾದ್ದು ಏನಂದರೆ, ಈಗಾಗಲೇ ಈ ಕ್ಷೀರೋದ್ಯಮದಲ್ಲಿ ಅಂದರೆ ಹಾಲಿನ ಒಂದು ವ್ಯಾಪಾರದಲ್ಲಿ ತೊಡಗಿರುವಂಥವ್ರು, ತೊಡಗಿಸಿಕೊಂಡವ್ರನ್ನ ಅಥವಾ ಹೈನದ ದನಗಳನ್ನು ಸಾಕಿದವ್ರನ್ನ ಅಂದರೆ ಪಶುಪಾಲಕರನ್ನು ಹಾಗೂ ಅವರ ಡೈರಿಗಳನ್ನು ಪ್ರತ್ಯಕ್ಷವಾಗಿ ಕಂಡು ಅನುಭವ ಪಡಿಬೇಕು. ಇಲ್ಲಿ ಪ್ರತ್ಯಕ್ಷವಾಗಿ ಅಲ್ಲಿ ಭೇಟಿ ಕೊಟ್ಟು ಕಲಿಬೇಕನ್ನೋದು ಭಾಳ ಮಹತ್ವದ ಅಂಶ ಇರೋದು. ಅಲ್ಲಿ ಸಾಧ್ಯ ಇರುವಂಥ ಎಲ್ಲ ಮಾಹಿತಿಯೊಳಗೆ ವೈಜ್ಞಾನಿಕದ ಅಂಶಗಳನ್ನು ಗುರುತಿಸಿ ಮನನ ಮಾಡಿಕೊಂಡಿರ್ಬೇಕು. ಅಂದ್ರೆ ಅವ್ರು ಯಾಕೆ ಮಾಡ್ತಾರೆ, ಹಂಗೆ ಯಾಕೆ ಮಾಡ್ತಾರೆ, ಅದು ಯಾವ ಕ್ರಮ ಕೈಕೋಬೇಕಾದ್ರೆ ಏನು ಕಾರಣ ಅನ್ನೋದು ನಾವು ತಿಳ್ಕೊಬೇಕಾಗುತ್ತೆ. ಅದಕ್ಕೊಂದು ವೈಜ್ಞಾನಿಕ ಹಿನ್ನೆಲೆ ಇರ್ತೈತಿ. ಏಕೆಂದರೆ ನಾವು ಕೈಗೊಳ್ಳುವಂಥ ಹೊಸ ಪ್ರಯೋಗ, ಈಗ ನೀವು ಹೊಸದಾಗಿ ಪ್ರಾರಂಭ ಮಾಡೋರಿದ್ದರೆ ಇದನ್ನು ಗಮನವಿಟ್ಟು ಕೇಳಬೇಕು. ಯಾವುದೇ ರೀತಿ ನಷ್ಟ ಉಂಟಾಗಬಾರ್ದು, ಲಾಸ್ ಆಗಬಾರ್ದು. ಈಗ ಹೈನುಗಾರಿಕೆ ವಿಷಯಕ್ಕೆ ಬಂದಾಗ ನೆನಪಿನಲ್ಲಿ ಇಡಬೇಕಾದ ಕೆಲವು ವಿಷಯಗಳನ್ನು ತಿಳ್ಕೋಬೇಕು. ನಿಮಗೆ ಪುಸ್ತಕಗಳನ್ನು ಓದಿ ಅರಿತುಕೊಳ್ಳುವ, ತಿಳಿದುಕೊಳ್ಳುವಂಥ ಆಶೆ ಇರುವುದು ಭಾಳ ಮೆಚ್ಚುವಂಥದ್ದು. ನಾ ಅದನ್ನು ಭಾಳ ಮೆಚ್ತೀನಿ. ಈಗಾಗಲೇ ಕನ್ನಡದಲ್ಲಿ ತಮಗೆ ಗೊತ್ತಿರ್ಬೋದು, ಈಗಾಗಲೇ ಕನ್ನಡದಲ್ಲಿ ಹೈನುಗಾರಿಕೆ ಕುರಿತು ಅನೇಕ ಮಾಹಿತಿಗಳು ಸಾಹಿತ್ಯದ ರೂಪದಲ್ಲಿ ಅಂದರೆ ಮುದ್ರಣ ರೂಪದಲ್ಲಿ ಸಿಗ್ತವೆ, ಪುಸ್ತಕ ರೂಪದಲ್ಲಿ ಸಿಗ್ತವೆ. ಸಾಮಾನ್ಯವಾಗಿ ಪ್ರಾರಂಭಿಕ ಹಂತದಲ್ಲಿ ಎದುರಾಗುವ ಅನೇಕ ಪ್ರಶ್ನೆಗಳನ್ನು ಮತ್ತು ಸಮಸ್ಯೆಗಳನ್ನು ಹೈನುಗಾರರು ಒಂದೊಂದಾಗಿ ಬಗೆಹರಿಸಿಕೊಂಡು ಹಾಲಿನ ಉತ್ಪಾದನೆಯಲ್ಲಿ ತೊಡಗಿಸಿಕೊಂಡರೆ ಲಾಭವಾಗುವ ಸಂಭವವೇ ಹೆಚ್ಚು. ಅವು ಏನು ಸಮಸ್ಯೆ ಬರ್ತಾವೆ ಒಂದು ಮೊದಲಿಂದ ನಾವು ತಿಳ್ಕೊಂಡು ಅದಕ್ಕೆ ಪರಿಹಾರ ಅರ್ಥ ಮಾಡಿಕೊಂಡ್ರೆ ನಮ್ಗೆ ಲಾಭ ಆಗುವಂಥ ಚಾನ್ಸು ಭಾಳ ಇರ್ತೈತಿ. ಏನು ಬರ್ತಾವೆ ಮೊದಲಿಗೆ ಆಕಳ ಸಾಕಬೇಕು, ಎಮ್ಮೆ ಸಾಕಬೇಕು, ಇದು ಭಾಳ ಮಂದಿಗೆ ಸಮಸ್ಯೆ ಆಗಿರ್ತೈತಿ. ಯಾವ ತಳಿಯ ಪಶುಗಳು ಸೂಕ್ತ, ಅವುಗಳ ಕೊಟ್ಟಿಗೆ ಅಂದ್ರೆ ದನ ಕಟ್ಟು ಜಾಗ ದಂಧಕ್ಕೆಂತೀವಲ್ಲ, ಅವುಗಳ ಆಹಾರ ನಿರ್ವಹಣೆ, ರೋಗ ರುಜಿನಾದಿಗಳ ವಿರುದ್ಧ ಕೈಗೊಳ್ಳಬೇಕಾದಂಥ ಮುಂಜಾಗ್ರತೆಗಳೇನು, ಅವುಗಳ ಹಾಲಿನ ಮಾರಾಟ ಮುಂತಾದ ಆಯಾಮಗಳಲ್ಲಿ ಬೇರೆ ಬೇರೆ ದೃಷ್ಟಿಕೋನದೊಳಗೆ ವಿಶ್ಲೇಷಣಾತ್ಮಕವಾಗಿ ನೋಡಿದಾಗ ಪ್ರತಿಯೊಬ್ಬರು ಅಂದರೆ ಹೈನುಗಾರರು ಯಾರು ಪ್ರಾರಂಭ ಮಾಡ್ಬೇಕಂತಾರೋ ಅವರು ತಿಳ್ಕೊಳ್ಬೇಕಾದ ವಿಷಯ ಬಹಳಷ್ಟಿದೆ ಎಂಬುದು ಗಮನಕ್ಕೆ ಬರ್ತದೆ. ಬೇರೆಯವರ ಅನುಭವದಿಂದ ನಾವು ಬೇಕಾದಷ್ಟನ್ನು ಕಲಿಯಬಹುದು. ವಿಜ್ಞಾನಿಗಳು ಅಥವಾ ಅನುಭವಸ್ಥರು ಬರೆದಿರುವ ಮಾಹಿತಿ ನೇರವಾಗಿ ಪಶುಪಾಲಕರನ್ನು ತಲುಪುವಂತಿರಬೇಕು. ಹೌದು, ಸರಳ ಹಾಗೂ ನಿಖರ ಭಾಷೆಯಲ್ಲಿದ್ದಷ್ಟು ರೈತರ ಮೆಚ್ಚುಗೆಗೆ ಅದು ಪಾತ್ರ ಆಗ್ತದೆ. ಇದರ ಎರಡು ಮಾತು ಇಲ್ಲ ಇಲ್ಲ. ದಿನನಿತ್ಯ ಉಂಟಾಗಬಹುದಾದಂಥ ತೊಂದರೆಗಳ ಕಾರಣಗಳನ್ನು ತಿಳಿದುಕೊಳ್ಳುವ ಕುತೂಹಲ ಮತ್ತು ಅನಿವಾರ್ಯತೆ ಅವರಿಗೆ ಇರ್ತದೆ. ಹೌದು, ಇರಲೇಬೇಕು. ಪಶುವೈದ್ಯಕೀಯ ಆಸ್ಪತ್ರೆಗೆ ಬರುವವರು ಅಂದ್ರೆ ಪಶುವೈದ್ಯರ ಮುಂದೆ ಸಾಮಾನ್ಯವಾಗಿ ತಮ್ಮ ಪಶುಗಳ ಸಮಸ್ಯೆನ ಕುರಿತು ಕೇಳುವಂಥ ಪ್ರಶ್ನೆಗಳು ಭಾಳ ಇರ್ತಾವೆ. ಅಲ್ಲಿ ಯಾರು ಬಂದು ನಮ್ಮ ದನಕ್ಕೆ ಹಾಲಿನ ಜ್ವರ ಬಂದೈತ್ರಿ, ನಮ್ಗೆ ಕಿಟೋಸಿಸ್ ಆಗೈತ್ರಿ, ಅದಾಗೈತ್ರಿ, ಇದಾಗೈತ್ರಿ ಅಂತ ಹೇಳೋದಿಲ್ಲ. ಅದ್ರ ಬದಲಿ ಅವರ ಒಂದು ದೂರು ಅಂದ್ರೆ ಕಂಪ್ಲೇಂಟ್ ಏನು ಹೇಳ್ತಾರೆ. ಉದಾಹರಣೆ, ನಮ್ಮ ಆಕಳ ಏಕಾಏಕಿ ಒಮ್ಮಿಂದೊಮ್ಮೆಲೆ ಸತ್ತು ಹೋತ್ರಿ, ಎತ್ತಿನ ಕಾಲು ಮಳು ಬಿಟ್ಟೈತ್ರಿ, ಮೂಳಿ ಸರಿದೈತಿ ಅಂತಾರ್ರಿ. ಜಾನುವಾರುಗಳ ಸಗಣಿಯೊಳಗೆ ರಕ್ತ ಕಂಡು ಬಂದದ್ರಿ. ನಮ್ಮ ಎಮ್ಮಿಗೆ ಫಿಟ್ಸ್ ಬರಕತ್ತೈತಿ ರೀ. ನಮ್ಮ ದನಗಳು ಉಚ್ಕೊಳ್ಳೋದು ನಿಲ್ವಲ್ದ್ರಿ. ಆಕಳಿಗೆ ಗಾಯದಾಗ ಹುಳ ಬಿದ್ದಾವ್ರಿ. ನಮ್ಮ ಆಕಳ ಕೆಚ್ಚಲು ಬ್ಯಾನಿ ಬಂದು ಭಾಳ ತ್ರಾಸಾಗೈತ್ರಿ. ದನಗಳಿಗೆ ಉಣ್ಣೆ ಕಾಟ ಭಾಳ ಆಗೈತ್ರಿ. ನಮ್ಮ ಆಕಳ ಹೆಚ್ಚಿಗೆ ಹಾಲು ಕೊಡೋಲ್ರಿ. ನಮ್ಮ ಹಸು ಹಾಲು ಹಿಂಡು ಮುಂದೆ ಒದಿತೈತ್ರಿ. ಪಶುಗಳಲ್ಲಿ ಅಸ್ವಾಭಾವಿಕ ರಕ್ತಸ್ರಾವ ಯಾಕೆ ಆಗ್ತೈತ್ರಿ? ಹೈನುಗಾರಿಕೆ ಮಾಡಬೇಕಾದ್ರೆ ಸಮಸ್ಯೆ ಭಾಳ ಬರ್ತಾವ್ರೆ. ಬೆದಿಗೆ ಬಂದಾಗ ರಕ್ತ ಬರುವಂಥ ದನಗಳು ಅಂದ್ರೆ ರಕ್ತ ಬೆದೆ ಅಂದ್ರೆ ಏನು ಅದ್ರ ಬಗ್ಗೆ. ಆಮೇಲೆ ಹ್ಯಾಂಗಿದ್ದ ಆಕಳ ಹಿಂಗ್ಯಾಕೆ ಆಗ್ಯಾವ್ರಿ, ನಮ್ದು ಭಾಳ ಸೊರ್ಗ್ಯಾವ ನೋಡ್ರಿ ಅಂತ ಬರ್ತಾರೆ. ಆವಾಗ ಈ ಪ್ರಶ್ನೆ ಅವ್ರಲಿಂದ ಬರ್ತಿರೋದು. ಫೋನ್ ಮುಖಾಂತರ ಪಶುಗಳ ಸಮಸ್ಯೆಗಳಿಗೆ ಪರಿಹಾರ. ಕೆಲವರು ಅಲ್ಲೇ ಇದ್ದಲ್ಲೇನ ಫೋನ್ ಮಾಡಿ ಕೇಳಿ ತಿಳ್ಕೊಳ್ಳೋದಂತ ರೂಢಿ ಇಟ್ಟಿರ್ತಾರೆ. ಅದರ ಸಾಧಕ ಬಾಧಕ ಏನು, ಅದು ಎಷ್ಟರ ಮಟ್ಟಿಗೆ ಸಾರ್ಥಕ ಆಗುತ್ತೆ ಅನ್ನೋದನ್ನು ಚರ್ಚೆ ಮಾಡುವಂಥ ಒಂದು ಪ್ರಶ್ನೆ ಇದು. ಬ್ಯಾಸಗಿ ಅಂದ್ರೆ ರಾಸುಗಳಿಗೆ ಬ್ಯಾಸರದ ಕಾಲವೇ. ನಮ್ಮ ಆಕಳ ಹಾಲಿಗೆ ಡಿಗ್ರಿನ ಬರೋದಿಲ್ರಿ. ನಮ್ಮ ಆಕಳ ತೇಕತ್ರಿ. ನಮ್ಮ ಎಮ್ಮಿ ಕಟ್ವಲ್ರಿ, ಅಂದ್ರೆ ಗಬ್ಬಾಗವಲ್ರಿ. ನಾನು ಡೈರಿ ಮಾಡ್ಬೇಕಂತೀನಿ ರೀ. ಸಂತ್ಯಾಗಿನ ತಂದ ಆಕಳ ಹಿಂಡಾವಲ್ರಿ. ನಮ್ಮ ಆಕಳಿಗೆ ಹೊಟ್ಟೆ ಉಚ್ಚಾಳಕ್ಕೆ ಹತ್ತೈತ್ರಿ. ನಮ್ಮ ಎಮ್ಮಿಗೆ ಈಡಕ್ಕೆ ಹಾದೈತ್ರಿ. ಆಕಳ ತಂತಿ ನುಂಗೈತಿ ಅಂತಾರ್ರಿ. ನಮ್ಮ ಆಕಳ ಹೆಚ್ಚಿಗೆ ಹಾಲು ಕೊಡವಲ್ರಿ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಇವೆಲ್ಲವೂ ಪಶುಗಳ ಬಗೆಗಿನ ಸಮಸ್ಯೆಗಳಲ್ಲಿ ತಮಗೆ ಕಂಡಂಥ ಬದಲಾವಣೆಗಳು, ಅಂದರೆ ವೈಪರೀತ್ಯಗಳ ಪ್ರಶ್ನಾವಳಿಗಳಾಗಿವೆ. ಈ ಪ್ರಶ್ನೆ ಹೆಂಗಿರ್ತವಪ್ಪ ಅಂದ್ರೆ, ಪಶುವೈದ್ಯರು ಕಾಲೇಜುಗಳಲ್ಲಿ ಶೈಕ್ಷಣಿಕವಾಗಿ ಕಲಿತಿರುವ ಪದ್ಧತಿಗಳಲ್ಲಿ ಬಳಸುವ ಪಠ್ಯದ ಶೈಲಿಗಿಂತ ಈ ಪ್ರಶ್ನೆ ಭಿನ್ನ ಆಗಿರ್ತದೆ. ಅದು ಸಾಲಿದು ಅಭ್ಯಾಸನ ಬೇರೆ ಇರ್ತೈತಿ, ಅಲ್ಲಿ ಕಲಿಸೋ ಪದ್ಧತಿನ ಬೇರೆ ಇರ್ತೈತಿ. ಹಿಂಗೆ ಈ ಪ್ರಶ್ನಾವಳಿ ಏನು ರೈತರು ಇಡ್ತಾರೆ, ಈ ರೀತಿ ಕಲಿಸೋದು ಸ್ವಾಭಾವಿಕವಾಗಿ ಕಡಿಮೆ ಇರ್ತೈತಿ. ಪಶುವೈದ್ಯರು ತಮ್ಮ ಜ್ಞಾನವನ್ನು ಜಾಲಾಡಿಸಿ ನಿಜವಾದ ಸಮಸ್ಯೆಯನ್ನು ಗುರುತಿಸುವಂಥ ಗುರುತರವಾದ ಜವಾಬ್ದಾರಿ ನಿಭಾಯಿಸಬೇಕಾಗ್ತದೆ. ಅದಕ್ಕೆ ಹೇಳೋದು, ಪಶುವೈದ್ಯರಾದವರು ತಮ್ಮ ಎಲ್ಲ ಜ್ಞಾನವನ್ನು ಉಪಯೋಗ ಮಾಡಿ ಅದರ ಒಂದು ಜ್ಞಾನದ ಬಲದಿಂದ ಪಶುಗಳ ರೋಗಗಳನ್ನು ಅಥವಾ ತೊಂದರೆಯನ್ನು ಅಥವಾ ಸಮಸ್ಯೆಯನ್ನು ಗುರುತಿಸಿ ಅದನ್ನು ನಿಭಾಯಿಸಬೇಕಾಗ್ತದೆ. ಈಗಾಗಲೇ ಭಾಳ ಮಂದಿ ಪಶುವೈದ್ಯರು ಅದನ್ನು ಮಾಡಾಕತ್ತಿದ್ರೂ ಕೂಡ ಹೀಗಾದಾಗ ಅವರಿಗೆ ಯಶಸ್ಸು ಕಾಣಿಸ್ತದೆ. ಈ ವಿಷಯನ ಇಲ್ಲಿ ಯಾಕೆ ನಾನು ಪ್ರಸ್ತಾಪ ಮಾಡಿದೆ ಅನ್ನೋದು ಕೆಲವರಿಗೆ ಅನಿಸ್ತಿರ್ಬೋದು. Dharwad ಕೃಷಿ ವಿಶ್ವವಿದ್ಯಾಲಯದ ಪ್ರಕಟಣಾ ಕೇಂದ್ರದಿಂದ ಪ್ರಕಟಗೊಂಡಿರುವ ಪುಸ್ತಕಗಳು ಪಶುಪಾಲಕರನ್ನು, ವಿಶೇಷವಾಗಿ ಹೈನುಗಾರರನ್ನು ಉದ್ದೇಶಿಸಿ ರಚಿಸಿದವುಗಳಾಗಿವೆ. ಇದನ್ನು ನೆನ್ಪಿಡ್ರಿ. ತುಂಬ ಜನಪ್ರಿಯವಾಗಿರುವ ಈ ಪ್ರಕಟಣೆಗಳ ಹೆಚ್ಚಿನ ಮಾಹಿತಿಗಾಗಿ QR ಕೋಡನ್ನು ಸ್ಕ್ಯಾನ್ ಮಾಡ್ಬೋದು. ಒಂದು QR code ಕೊಟ್ಟಿರ್ತದೆ ನಿಮ್ಮ Krishi Munnade ಪತ್ರಿಕೆ ಒಳಗೆ. ಅದನ್ನು ಸ್ಕ್ಯಾನ್ ಮಾಡಿದ್ರಪ್ಪ ಅಂದ್ರೆ ಈ ಹೈನುಗಾರರ ಬಗ್ಗೆ ಇರುವಂಥ ಪುಸ್ತಕಗಳ ಹೆಚ್ಚಿನ ವಿವರ ತಮಗೆ ಸಿಗ್ತೈತಿ. ಹಲವಾರು ವರ್ಷಗಳಿಂದ ನಾಡಿನ ಅನೇಕ ಪಶುಪಾಲಕರ ಅಚ್ಚುಮೆಚ್ಚಿನ ಬಹಳ ಬಹಳ ಪ್ರಸಿದ್ಧ ಆಗಿರುವಂಥ ಸುಧಾರಿತ ಪಶುಪಾಲನಾ ಪದ್ಧತಿಗಳು.
ಸುಧಾರಿತ ಪಶುಪಾಲನಾ ಪದ್ಧತಿಗಳು. ಈ ಪುಸ್ತಕವಂತೂ ಕೇವಲ ಹೈನುಗಾರರಿಗೆ ಮಾತ್ರವಲ್ಲದೆ ಕುರಿ, ಆಡು, ಕೋಳಿ, ಹಂದಿ ಸಾಕಾಣಿಕೆ ಜೊತೆಗೆ ಎಲ್ಲ ಮೇವಿನ ಬೆಳೆಗಳನ್ನು ಕುರಿತು ಇದರೊಳಗೆ ಮಾಹಿತಿ ಇದೆ. ಅಲ್ಲದೆ ಇವು ಅಲ್ದನ ತ್ಯಾಜ್ಯ ವಸ್ತುಗಳ ನಿರ್ವಹಣೆ, ಸಾವಯವ ಕೃಷಿ, ಸಮಗ್ರ ಕೃಷಿಯಲ್ಲಿ ಪಶುಸಂಗೋಪನೆ, ಪಶು ಉತ್ಪನ್ನಗಳ ಮಾರುಕಟ್ಟೆ, ಬ್ಯಾಂಕ್ ಸಾಲ ಮತ್ತು ವಿಮಾ ಯೋಜನೆ ಸೌಲಭ್ಯ, ಪಶುಪಾಲನಾ ತರಬೇತಿ ಹಾಗೂ ಮಾರಾಟ ಕೇಂದ್ರ ಎಂಬ ವಿಶೇಷ ಅಧ್ಯಾಯಗಳು ಕೂಡ ಈ ಪುಸ್ತಕದೊಳಗದ. ಇದರಿಂದ ಈ ಪುಸ್ತಕ ಪ್ರತಿಯೊಬ್ಬ ಪ್ರಗತಿಪರ ಪಶುಪಾಲಕನ ಬಳಿ ಇರಬೇಕಾದ್ರೆ ದಯಮಾಡಿ ಇಂಥ ಪುಸ್ತಕನ ಪ್ರತಿಯೊಬ್ಬ ರೈತರು ಇಟ್ಕೊಳ್ಳೋದು, ಪಶುಪಾಲಕರು ತಮ್ಮ ಹತ್ರ ಇಟ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದಲ್ಲದೆ ಈಗ ನಾ ಮತ್ತೆ ಹೇಳಕ್ಕೆ ಹೊಂಟಿರೋದು Krishi ಮುನ್ನಡೆಯಲ್ಲಿ ಹೈನುಗಾರಿಕೆ. ಪುಸ್ತಕದ ಹೆಸರು Krishi ಮುನ್ನಡೆಯಲ್ಲಿ ಹೈನುಗಾರಿಕೆ ಅನ್ನುವಂಥ 2024ರ, ಅಂದರೆ ಇದೇ ವರ್ಷದ ಪರಿಷ್ಕೃತ ಆವೃತ್ತಿಯ ಪುಸ್ತಕ. ಅಂದರೆ ಇದು ಎಷ್ಟೋ ಸಾರಿ ಈಗಾಗಲೇ ಮುದ್ರಣ ಕಂಡದ, ಎಷ್ಟೋ ಸಾರಿ ಪರಿಷ್ಕೃತಗೊಂಡದ, ಅಷ್ಟೊಂದು ಜನಪ್ರಿಯವಾಗಿರೋದ್ರಿಂದ ಈಗ ಮತ್ತೆ ಹೊಸ ಪರಿಷ್ಕೃತ ಆವೃತ್ತಿ ಬಂದದ 2024ರದ. ಅದಕ್ಕಾಗಿ ನೋಡಿ ಶ್ರೀ ಶಿವಶಂಕರ್ ಅವರೇ, ಒಂದಾಕಾಂಶ ಕ್ರೋಣ ಅಳತೆ 116 ಪುಟಗಳಷ್ಟು, ಒಟ್ಟು 58 ಲೇಖನಗಳನ್ನು ಒಳಗೊಂಡ ಈ ಪುಸ್ತಕದಲ್ಲಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಬರೆದಿರುವಂಥ ವೈಜ್ಞಾನಿಕ ಲೇಖನಗಳು ಅದಾವೆ. ಪಶುಪಾಲಕರು ತಿಳಿದುಕೊಳ್ಳಲೇಬೇಕಾದ ಅಮೂಲ್ಯ ಸಲಹೆಗಳಿವೆ. ಒಂದೊಂದು ಒಂದೊಂದು ಸಲಹೆಯೂ ತಮಗೆ ಬಹಳ ಅಮೂಲ್ಯ ಅನಿಸ್ಬೋದು ರೈತ ಬಾಂಧವರು. ಈ ಲೇಖನಗಳಲ್ಲಿನ ಅನುಮಾನಗಳನ್ನು ಬಗೆಹರಿಸಿಕೊಳ್ಳಿ. ಕೆಲವು ಸಾರಿ ಓದಿದ ಮೇಲೆ ಕೆಲವೊಂದು ತಿಳಿಯೋದಿಲ್ಲ, ಅಥವಾ ಅದರ ವಿಷಯ ಕುರಿತು ಇನ್ನಷ್ಟು ಹೆಚ್ಚಿನ ವಿವರಣೆ ಬೇಕಾಗಿರುತ್ತೆ. ಆವಾಗ ಸ್ಪಷ್ಟೀಕರಣ ಬೇಕಾತಪ್ಪ ಅಂದ್ರೆ ಲೇಖಕರನ್ನು ನೇರವಾಗಿ ಸಂಪರ್ಕಿಸಲು ಅನುವಾಗಬೇಕು, ಸಹಾಯ ಆಗಬೇಕು ಅಂತ ಆ ಲೇಖನದ ಕೊನೆಗೆ ಅವರ ಮೊಬೈಲ್ ಸಂಖ್ಯೆಗಳನ್ನು ಕೂಡ ಕೊಡಲಾಗಿದೆ. ಆಯಾ ತಜ್ಞರು ತಮ್ಮ ಸಂದೇಹಗಳಿಗೆ ಸೂಕ್ತ ಸಮಾಧಾನ ನೀಡಬಲ್ಲರು. ರೈತರು ಎದುರಿಸುವ ಸಮಸ್ಯೆಗಳನ್ನು ಈ ಪುಸ್ತಕದಲ್ಲಿ ಅನುಭವಿ ತಜ್ಞರು ಎಳೆ ಎಳೆಯಾಗಿ ಬಿಡಿಸಿ ಪರಿಹಾರ ಸೂಚಿಸಿದ್ದಾರೆ. ಇವೆಲ್ಲ ಬಿಡಿ ಬಿಡಿಯಾಗಿ ಲೇಖನ ಪ್ರಕಟ ಆಗಿದ್ದು ಕೃಷಿ ಮುನ್ನಡೆಯೊಳಗೆ ಅವನ್ನೆಲ್ಲ ಬಿಡಿ ಬಿಡಿಯಾಗಿರುವಂಥ ಉಪಯುಕ್ತ ಲೇಖನಗಳನ್ನೆಲ್ಲ ಒಂದೇ ಕಡೆ ಪುಸ್ತಕ ರೂಪದಲ್ಲಿ ಸಂಗ್ರಹಿಸಿರುವುದರಿಂದ ತಮ್ಮ ಬಿಡುವಿನ ವೇಳೆಯಲ್ಲಿ ಹೈನುಗಾರರು ಓದಿಕೊಳ್ಳಲು ಮತ್ತು ಕಾಯ್ದಿಡಲು ಈ ಪುಸ್ತಕವು ಬಹಳ ಅನುಕೂಲವಾಗುತ್ತದೆ. ಈ ಪುಸ್ತಕದಲ್ಲಿ ಅನುಕೂಲವಾಗಿರದ ಪ್ರಶ್ನೆಗಳಿದ್ದರೆ, ಇವು ಅಲ್ದನ ನಿಮಗೇನಾದ್ರು ಪ್ರಶ್ನೆ ಇದ್ದರೂ ಕೂಡ ತಮಗೆ ಸೂಕ್ತವೆನಿಸಿದ ಲೇಖಕ ಅಥವಾ ವಿಜ್ಞಾನಿಯನ್ನು ಹೆಂಗೋ ಆ ನಂಬರ್ ಪುಸ್ತಕದೊಳಗೆ ಸಿಕ್ಕ ಸಿಗ್ತಾವೆ, ಸಂಪರ್ಕಿಸಿ ತಕ್ಕ ಸಲಹೆಯನ್ನು ಪಡೆಯಬಹುದು. ಪಶುವಿಜ್ಞಾನಿಗಳ ಶ್ರಮ ಸಾರ್ಥಕವಾಗಬೇಕಾದರೆ ಓದುಗರ ಸ್ನೇಹಿತರ ಪ್ರತಿಕ್ರಿಯೆ ಬಹಳ ಮುಖ್ಯ ಅನಿಸ್ತದೆ. ಓದುಗ ಸ್ನೇಹಿತರ ಒಂದು ಪ್ರತಿಕ್ರಿಯೆ ಬಹಳ ಮುಖ್ಯ ಅನಿಸ್ತದೆ. ದಯಮಾಡಿ ನಿಮ್ಮ ಅನಿಸಿಕೆಗಳನ್ನು Krishi Munnade ಪತ್ರಿಕೆ ಸಂಪಾದಕರಿಗೆ ಪತ್ರ ಮುಖೇನರಾಗಲಿ ಫೋನ್ ಮುಖಾಂತರವಾಗಲಿ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇದು ಆಮೇಲೆ ನನ್ನ ಒಂದು ನಂಬರ್ ಕೊಡ್ತೀನಿ, ಜವಾರಿ ಬಸಣ್ಣಂದು 8951475684. ಮತ್ತೊಂದು ಸಾರಿ 8951475684. ಇದು ಈ ನಂಬರ್ಗೆ ನೀವು ಮಾತಾಡ್ತೀನಿ ಅಂದರೆ ಮಾತಾಡೋಕ್ಕಾಗೋದಿಲ್ಲ, ಇದು ಕೇವಲ ವಾಟ್ಸಪ್ ಇರ್ತೈತಿ. ಈ ವಾಟ್ಸಪ್ನೇ ನೀವು ಮೆಸೇಜ್ ಮಾಡಿರಿ, ಅದಕ್ಕೊಂದು ಫೋಟೋ, ನೀವು ಆ ದನಗಳ ಫೋಟೋ ಹಾಕ್ತಿದ್ರೆ ಹಾಕ್ರಿ. ಆಮೇಲೆ ಅದೇನು ಸಮಸ್ಯೆ ಅನ್ನೋದು ಕೇಳಿದ್ರೆ ಆದಷ್ಟು ಬೇಗನೆ ನಿಮಗೆ ತಕ್ಕ ಉತ್ತರ ಸಿಗ್ತದೆ. ಹಾಗೇನೆ ಇನ್ನೊಂದು ಹೇಳೋದು ಮರ್ತಿದ್ದೆ, ವಿಶೇಷವಾದ ವಿನಂತಿ ಏನಪ್ಪ ಅಂದರೆ, ಈ ಪುಸ್ತಕ ನೀವು ಏನು ಇಷ್ಟೊತ್ತನ ಪ್ರಕಟಣಾ ಕೇಂದ್ರದ ಪ್ರಕಟಣೆಗಳ ಬಗ್ಗೆ ಹೇಳಿದ Dharwad ಕೃಷಿ ವಿಶ್ವವಿದ್ಯಾಲಯದ ಅತ್ಯುತ್ತಮ ಪಶುಪಾಲಕರಿಗೆ ಅನುಕೂಲವಾಗುವಂಥ ಪುಸ್ತಕಗಳ ಬಗ್ಗೆ ಖರೀದಿ ಮಾಡಬೇಕನ್ನೋರು ಸಂಪಾದಕರ ಕಚೇರಿಗೆ ಫೋನ್ ಮಾಡಬೇಕು. ಸಂಪಾದಕರದ್ದು ಫೋನ್ ನಂಬರು 08362748748. ಇನ್ನೊಂದು ಸಾರಿ ಹೇಳ್ತೀನಿ, 0836, ಇದು Dharwad ದ STD ಕೋಡು. ಹಾಗೆ ಲ್ಯಾಂಡ್ ಫೋನ್ ನಂಬರು 2748, 2748 748. ಮತ್ತೊಮ್ಮೆ ಹೇಳ್ಬಿಡ್ತೀನಿ, 08362748748. ಆಯಿತು ಶ್ರೋತೃ ಬಾಂಧವರೇ ಮತ್ತು ಓದುತ್ತಿರುವಂಥ ಎಲ್ಲ ಮಿತ್ರರೇ, ನಿಮ್ಮೆಲ್ಲರಿಗೂ ಈ ಜವಾರಿ ಬಸಣ್ಣ ಅಥವಾ ವಾರದ ಬಸಣ್ಣ ಮಾಡುವಂಥ ನಮಸ್ಕಾರ. ಇಬ್ಬರೂ ಒಂದೇ. ನಮ್ಮ ಹೆಚ್ಚಿನ ವಿವರ ತಿಳಿಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ತಮಗೆ ಹೇಳಿದೆ, time with vet doctor Anil Kumar Mugali ಈ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದರೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಆಯಿತು, ಕೊನೆಗೆ ನನ್ನ ಒಂದು ನೇರವಾಗಿ ನನ್ನ ಜೊತೆಗೇ ಮಾತಾಡಬೇಕು ಅಥವಾ ಸಮಸ್ಯೆ ಚರ್ಚೆ ಮಾಡಬೇಕು ಅಂದರೆ ನನ್ನ ಫೋನ್ ನಂಬರು 9986619013. ನನ್ನ ನಂಬರು 9986619013. ಸರಿ ಬಂಧುಗಳೇ, ಮತ್ತೆ ಮುಂದಿನ ಸಾರಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿರುವಂಥ ರೈತರಿಗಾಗಿಯೇ ಇರುವಂಥ ವಾರದ ಬಸಣ್ಣ ಮತ್ತು ಜವಾರಿ ಬಸಣ್ಣನ ಒಂದು ವಿಡಿಯೋಗಳನ್ನು ತಾವು ತಪ್ಪದೆ ನೋಡ್ರಿ, ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ನಿಮ್ಮ ಒಂದು ಕಾಮೆಂಟ್ಸ್ ಅಂದರೆ ನಿಮ್ಮ ಅಭಿಪ್ರಾಯದ ಪ್ರಕಾರನೇ ನಾವು ಹೆಚ್ಚಿನ ಪರಿಶ್ರಮ ಪಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ತಿಳಿಸಿ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.